ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಇವತ್ತು ರಾಜ್ಯದಲ್ಲಿ ಅಂತ ಹೇಳಿದ್ರೆ ನಿಮಗೆ ಕೂಡ ಗೊತ್ತಿದೆ. ಅಲ್ಲ, ನೀವೊಂದೇಳಿ ಅಕ್ಕಿ ಬೇಡ ಅಂತ ಹೇಳಿ ಬಿ ಆರ್ ಪಾಟೀಲ್ ಯಾರು ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ಅಕ್ಕಿ ಬೇಡ ಅಂತ ಹೇಳಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ. ಅಲ್ಲ, ಸಭೆ ಸಮಾರಂಭದಲ್ಲಿ ಸಿದ್ದರಾಮಯ್ಯನವರು ಕೂತ್ಕೊಂಡ್ಬಿಟ್ಟು, ಕಾಕಾ ಪಾಟೀಲ ನಿಂಗೂ ಎರಡ್ ನೂರು ಕೋಟಿ ನೋಟ್ ಫ್ರೀ ಕಣಯ್ಯ, ಏ ಮದಪ್ಪ ನಿನ್ನ ಹೆಂಡ್ರಿಗೂ ಎರಡ್ ಸಾವಿರ ಬರುತ್ತೆ, ನನ್ನ ಹೆಂಡ್ರಿಗೂ ಎರಡ್ ಸಾವಿರ ಬರುತ್ತೆ ಕಣಯ್ಯ, ಏ ನಮ್ಮ ಸರ್ಕಾರ ಅಧಿಕಾರ ಬಂದ್ಕೊಳ್ಳೆ ಬಸ್ಸಲ್ಲಿ ನೀವೇನ್ ಬೇಕಲ್ಲ ಫ್ರೀಯಾಗಿ ಓಡಾಡ್ಕೊಂಡಿರಿ ಆಯ್ತಾ ಹಿಂಗಂತ ಹೇಳಿದ್ರು. ನಿಮ್ ಮಕ್ಕಳಿಗೆ ಯುವ ನಿಧಿ ಕೊಡ್ತೀವಿ, ಮೂರ್ ಮೂರ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಏ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ, ಹತ್ತು ಹತ್ತು ಅಂತಂದ್ರು. ಸಿದ್ದರಾಮಣ್ಣ ಹತ್ತು ಕೆಜಿ ಅಕ್ಕಿ ಕೊಟ್ರೆ, ಹೆಂಡ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ, ಕಾಕಾ ಪಾಟೀಲಿಗೆ ಇನ್ನೂರ್ ಇನ್ನೂರು ಟಕ ಫ್ರೀ ಕೊಟ್ರೆ, ಮಾದೇವಪ್ಪನವ್ರ ಹೆಂಡ್ರಿಗೂ ಎರಡ್ ಸಾವಿರ ರೂಪಾಯಿ ಕೊಟ್ರೆ, ನಿಮಗೆ ಈ ಎರಡ್ ಸಾವಿರ ಇದನ್ನೆಲ್ಲ ಕೊಟ್ರೆ ನಿಮಗೆ ರೋಡ್ ಮಾಡಲ್ಲ, ರಸ್ತೆ ಮಾಡಲ್ಲ, ಕುಡಿಯೋ ನೀರು ಕೊಡಲ್ಲ, ಅಭಿವೃದ್ಧಿ ಮಾಡಲ್ಲ, ನಿಮ್ ಮಕ್ಕಳಿಗೆ ನಾವು ಮಂಗ್ಯ ಮಾಡ್ತೀವಿ ಅಂತ ನೀವೇನಾದ್ರು ಹೇಳಿದ್ರ ಸರ್? ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ ನೀವು. ನೀವು ಒಂದು ವೇಳೆ ಉಚಿತವಾಗಿ ಅಕ್ಕಿ ತಗೊಂಡ್ರೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಕೊಡಲ್ಲ ಅಂತ ಹೇಳಿದ್ರ? ಅಥವಾ ನಿಮಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂದಿದ್ರಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡ್ತೀವಿ ಅಂತ ಗೌರ್ಮೆಂಟ್ ಎಂಪ್ಲಾಯೀಸ್ನೆಲ್ಲ ಯಾಮಾರಿಸಿದ್ರಿ. ನೀವು ಇದೆಲ್ಲ ಬೇಡ ಅಂದ್ರೆ ಅಷ್ಟೇನೆ ರೋಡ್ ಮಾಡ್ತೀವಿ ಅಂತ ನೀವೇನಾದ್ರೂ ಹೇಳಿದ್ರ ಸರ್ ಸಿದ್ದರಾಮಯ್ಯನವರೇ, ಬಸವರಾಜ ರಾಯರೆಡ್ಡಿ ಅವರೇ? ಹೋಗಿ ಸಿದ್ದರಾಮಯ್ಯನವ್ರಿಗೆ ಹೇಳಿ, ಹದಿಮೂರು ಬಜೆಟ್ ಅನ್ನ ಮಂಡಿಸಿದಂತ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞ ಅವರು. ಹಾಗಾಗಿ ಸಿದ್ದರಾಮಯ್ಯನವ್ರು ಹೇಳ್ಬೇಕು ಅಂತಂದ್ರೆ ಇವ್ರು ಮನಮೋಹನ್ ಸಿಂಗ್ ಅವ್ರಿಗಿಂತ ವರ್ಲ್ಡ್ಸ್ ರಿನೌಂಡ್ ಎಕನಾಮಿಸ್ಟ್. ಹಾಗಾಗಿ ಎಲ್ಲಾ ಕೊಟ್ಬಿಡ್ತಾರೆ ಕೊಟ್ಬಿಡ್ತಾರೆ ಅಂತ ನಮ್ ಜನ ಬಿಜೆಪಿಗೆ ಓಟ್ ಹಾಕ್ತಿದ್ದವ್ರು ಹೋಗ್ಬಿಟ್ಟು ಸಿದ್ದರಾಮಯ್ಯಂಗೆ ಓಟ್ ಹಾಕ್ ಬಂದ್ಬಿಟ್ರು, ಎಲ್ಲ ಫ್ರೀ ಆಗಿ ಸಿಕ್ಬಿಡುತ್ತೆ ಅಂತ ಹೇಳಿ. ಈ ಫ್ರೀ ಆಗಿ ಸಿಕ್ಕಿದ್ದು ನಿಮಗೆ ನಾಮ ಅಷ್ಟೇನೆ ಬಿಟ್ಟು ಇನ್ನೇನು ಸಿಗ್ಲಿಲ್ಲ. ಇವತ್ತು ಯಾರ ಸತ್ರ ಆ ಡೆತ್ ಸರ್ಟಿಫಿಕೇಟ್ ತೊಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ, ಪಾಣಿ ಪಟ್ಟೆ ತಗೊಳ್ಬೇಕು ಅಂದ್ರೆ ಅದ್ರ ಫೀಸ್ ಜಾಸ್ತಿ, ನಿಮಗೆ ಪೆಟ್ರೋಲ್ ಡೀಸೆಲ್ ಎಕ್ಸೈಸ್ ಡ್ಯೂಟಿನ ಸ್ಟೇಟ್ ಅವ್ರು ಜಾಸ್ತಿ ಮಾಡಿದ್ರು, ಮುದ್ರಾಂಕ ಶುಲ್ಕವನ್ನ ಜಾಸ್ತಿಯನ್ನು ಮಾಡಿದ್ರು. ಇವತ್ತು ಕರೆಂಟ್ ಬಿಲ್ ಬರ್ತಾ ಇದೆ ಅಂದ್ರೆ ಮೂರು ರೂಪಾಯಿ ಮೂರುವರೆ ರೂಪಾಯಿ ಇದ್ದಿದ್ ಕರೆಂಟ್ ಬಿಲ್ಲು ಈಗ ಏಳು ಚಿಲ್ಲರೆ ಆಯ್ತು. ಅದ್ರ ಜೊತೆಗೆ ಈ ತಿಂಗಳಿಂದ ನಿಮಗೆ ಬಿಲ್ಲು, ಮೇ ತಿಂಗಳಿಂದ ಬಿಲ್ ಏನ್ ಹಾಕಿದ್ರೆ ಅಂದ್ರೆ ಉದ್ಯೋಗಿಗಳ ಪಿ ಎಫ್ ಮತ್ತೆ ಗ್ರಾಚ್ಯುಟಿನೂ ಕೂಡ ನೀವೇ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಬೆಲೆನ ಹೆಚ್ಚಳ ಮಾಡಿದ್ದಾರೆ ನಿಮ್ ಬಿಲ್ಲಲ್ಲಿ.